ಎಲ್ಲರಿಗೂ ನಮಸ್ಕಾರ. Ayush TV Mane Vaidya ಕಾರ್ಯಕ್ರಮಕ್ಕೆ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ನಾಟಿ ವೈದ್ಯ ನೀಲಕಂಠ. ಸ್ನೇಹಿತರೆ, ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ಸಾಕಷ್ಟು ಮನೆ ವೈದ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಮಳೆಗಾಲದಲ್ಲಿ ಕಾಡ್ತಕ್ಕಂತಹ ಸಮಸ್ಯೆಗಳಿಗೆ, ಈ ಕಿಡ್ನಿ ಸ್ಟೋನ್ಗೆ, ಮೂಲವ್ಯಾಧಿಗೆ, ಸುಮಾರು ಈ ಥರದ್ದು ಕ್ಯಾನ್ಸರ್ಗೆ, ಸುಮಾರು ಕಾಯಿಲೆಗಳಿಗೆ ನಾವೇನು ಮಾಡಿದ್ದೀವಿ, ಮನೆ ವೈದ್ಯವನ್ನು ಹೇಗೆ ಮಾಡೋದನ್ನು ತಿಳ್ಕೊಂಡಿದ್ದೇವೆ. ಸೊ ಇಂದಿನ ಒಂದು ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಸಹೋದರ ಸಹೋದರಿಯರಲ್ಲಿ, ತಾಯಂದ್ರಲ್ಲಿ ಕಾಡ್ತಕ್ಕಂತಹ ಗರ್ಭಾಶಯದ ಸಮಸ್ಯೆಗಳಿಗೆ ನಾವು ಇವತ್ತು ಪರಿಹಾರವನ್ನು ತಿಳ್ಕ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಹಳ ಮುಖ್ಯವಾಗಿ ಇವತ್ತು ಮಹಿಳೆಯರಿಗೆ ಈ ಒಂದು ಸಮಸ್ಯೆ ವ್ಯಾಪಕವಾಗಿ ಹರಡ್ತಾ ಇರ್ತದೆ. ನಮ್ಮ ದೇಶದಲ್ಲಿ ಸುಮಾರು ಜನ ಇವತ್ತು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸುಮಾರು ಜನ ಅದನ್ನ ಹೈಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅಂದರೆ ಯಾರಿಗೆ ಹೇಳ್ಕೊಳ್ಳೋದೇ ಇಲ್ಲ. ಸೊ ಗರ್ಭದಲ್ಲಿ ಭಾಳ ಮುಖ್ಯವಾಗಿ ಏನಾಗ್ತದೆ ಅಂತಂದರೆ, ಓ ಇವರಿಗೆ ಸಮಸ್ಯೆಗಳು ಕಾಣಿಸ್ಕೊಳ್ಳೋದು ಯಾವ್ಯಾವು ಅಂತಂದರೆ, ಒಂದು ಅನಿಯಮಿತ ಮುಟ್ಟಾಗ್ತಾ ಇರ್ತದೆ, ಮತ್ತು ಜೊತೆಗೆ ಕೆಲವರಿಗೆ ಮುಟ್ಟಾದರೆ ಸಿಕ್ಕಾಪಟ್ಟೆ ನೋವಿರ್ತದೆ. ಸೊ ಹಾಗೆ ಕೆಲವರಿಗೆ ಸುಮಾರು ದಿನದವರೆಗೆ ರಕ್ತಸ್ರಾವ ಆಗ್ತಾನೆ ಇರ್ತದೆ. ಸೊ ಕೆಲವ್ರಿಗೆ ಏನಾಗ್ತದೆ, ಗರ್ಭಾಶಯದಲ್ಲಿ ಒಳಗಡೆ ಗಡ್ಡೆಗಳು ಉತ್ಪತ್ತಿ ಆಗ್ತಾ ಇರ್ತವೆ, ಸೊ ಪಿತ್ತ ಜಾಸ್ತಿ ಆಗಿ. ಸೊ ಹಾಗೆ ಕೆಲವರಿಗೆ ಬಿಳಿ ಸ್ರಾವ ಹೋಗ್ತಾ ಇರ್ತದೆ. ಸೊ ಇಂಥ ಒಂದು ಸಮಸ್ಯೆಗಳು ಯಾಕೆ ಕಾಡ್ತಾ ಇದ್ದಾವೆ, ಮತ್ತು ಇದಕ್ಕೆ ಪರಿಹಾರವೇನು, ಮತ್ತು ಇದು ಲಕ್ಷಣ ಏನು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಆತ್ಮೀಯರೇ. ಸೊ ಬಹಳ ಮುಖ್ಯವಾಗಿ ಈ ಒಂದು ಕಾಯಿಲೆ ಬರೋಕೆ, ಈ ಗರ್ಭದ ಸಮಸ್ಯೆ ಬರೋಕೆ ಕಾರಣ ಏನಂತಂದರೆ ರಕ್ತಹೀನತೆಯಿಂದ ಬರ್ತದೆ. ಸೊ ರಕ್ತಹೀನತೆ ಆಗ್ತಾ ಯಾಕಾಗ್ತದೆ? ಶರೀರದಲ್ಲಿ ನಾವು ಸರಿಯಾದ ರೀತಿಯಿಂದ ಆಹಾರವನ್ನು ತಿಂದೇ ಇರೋದ್ರಿಂದ ಮತ್ತು ತಿಂದಿರೋ ಆಹಾರವನ್ನು ಸರಿಯಾಗಿ ಜೀರ್ಣ ಮಾಡ್ಕೊಳ್ಳದೇ ಇರೋದ್ರಿಂದ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ಮಹಿಳೆಯರು ಸುಮಾರು ತಡವಾಗಿ ಆಹಾರವನ್ನು ಊಟ ಮಾಡ್ತಕ್ಕಂಥದ್ದು, ಮತ್ತು ತಡವಾಗಿ ಊಟ ಮಾಡಿದ್ರೆ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಸೊ ಆವಾಗ ಮತ್ತೆ ಮಲಬದ್ಧತೆ ಉಂಟಾಗ್ತದೆ. ಮತ್ತು ಕೆಲವರಿಗೆ ಜಂತು ಹುಳುವಿನ ಒಂದು ಸಮಸ್ಯೆಯಿಂದನೂ ಕೂಡ ಈ ಒಂದು ಈ ಸಮಸ್ಯೆ ಬರ್ತದೆ. ಕೆಲವರು ತುಂಬ ಲೇಟಾಗಿ ಊಟ ಮಾಡ್ತಕ್ಕಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಹಾಗೆ ಕೆಲವರು ಈಗಿನ ಕಾಲದಲ್ಲಿ ಸೊ ವೆಯ್ಟ್ ಮೇಂಟೈನ್ ಮಾಡ್ಬೇಕು ಅನ್ಕೊಂಬಿಟ್ಟು ಅಥವಾ ತೂಕವನ್ನು ಒಂದು ನಿಯಂತ್ರಣದಲ್ಲಿ ಇಟ್ಕೋಬೇಕಂತ ಕಡಿಮೆ ಆಹಾರವಂತ ಸೇವಿಸ್ತಾ ಸೇವಿಸಿ ಪೋಷಕಾಂಶ ಇಲ್ಲಿರತಕ್ಕಂಥ ಆಹಾರವನ್ನು ಸೇವಿಸ್ತಾರೆ. ಸೊ ಹಾಗೆ ಸುಮಾರು ಜನ ಇವತ್ತು ತಡವಾಗಿ ಮಲಗ್ತಕ್ಕಂಥ ಒಂದು ಪದ್ಧತಿ ರೂಢಿಸ್ಕೊಂಡಿದ್ದಾರೆ. ಹಾಗೆಯೇ ಹೊರಗಡೆ ಸಿಗ್ತಕ್ಕಂಥ ಈ ಒಂದು ಬೇಕ್ರಿ ಪದಾರ್ಥಗಳು ಮತ್ತು ಜಂಕ್ ಫುಡ್ಸ್ ಅಂತ ಏನು ಹೇಳ್ತೀವಲ್ವ, ಫಾಸ್ಟ್ ಫುಡ್ಸು, ಆ ಥರ ತಿನ್ನುವಂಥದ್ದು, ಮತ್ತು ಈ ಕೂಲ್ ಡ್ರಿಂಕ್ಸ್ ಕುಡಿಯುವಂಥದ್ದು. ಸೊ ಹಾಗೆ ಮತ್ತು ಕೆಲವರು ಈಗಿನ ಒಂದು ಆಧುನಿಕ ಯುಗದಲ್ಲಿ ಕೆಲವರು ಈ ಮದ್ಯಪಾನ ಮತ್ತು ಧೂಮಪಾನದ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಸೊ ಮತ್ತು ಶರೀರಕ್ಕೆ ಜಾಸ್ತಿ ವ್ಯಾಯಾಮ ಇಲ್ಲದಿರೋದು ಕೂಡ ಏನಾಗ್ತದೆ, ಈ ಒಂದು ಮುಟ್ಟಿನ ಸಮಸ್ಯೆಗಳಿಗೆ ಅಥವಾ ಈ ಗರ್ಭದ ಸಮಸ್ಯೆಗಳಿಗೆ ಬಹಳ ಮುಖ್ಯವಾದಂತಹ ಕಾರಣವಾಗಿದೆ. ಸೊ ನಾವೆಲ್ಲ ಗಮನಿಸಿದ ಹಾಗೆ ಸುಮಾರು ಒಂದು ಐವತ್ತು ವರ್ಷದ ಹಿಂದೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಈ ಕಾಯಿಲೆನೇ ಇರೋದಿಲ್ಲ. ಸುಮಾರು ಎಂಟು ಮಕ್ಕಳು, ಹತ್ತು ಮಕ್ಕಳು ಹೆತ್ತು ತುಂಬ ಆರೋಗ್ಯಯುತವಾಗಿ ಇರ್ತಕ್ಕಂಥ ಮಕ್ಕಳನ್ನು ಕೊಟ್ಟು ಅವರು ಅವರು ಕೂಡ ಆರೋಗ್ಯವಾಗಿರ್ತಾ ಇದ್ರು. ಕಾರಣ ಏನಂತಂದರೆ ಅವತ್ತು ನಮ್ಮ ಅಡುಗೆ ಮನೆಗಳಲ್ಲಿ ಬೀಸೋ ಕಲ್ಲುಗಳನ್ನು ಬೀಸ್ತಾ ಇದ್ರು. ಸೊ ಕುಟ್ಟೋದು ಮತ್ತು ಶಾರೀರಿಕ ಶ್ರಮ ತುಂಬ ಇತ್ತು. ಸೊ ಹಾಗೆ ಅವರು ಊಟನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ರು, ಪೋಷಕಾಂಶ ಭರಿತವಾದಂಥ ಆಹಾರ ಪದಾರ್ಥಗಳನ್ನು ತಿಂತಾ ಇದ್ರು. ಸ್ನೇಹಿತರೆ, ಈ ಒಂದು ಗರ್ಭದಲ್ಲಿ ಸಮಸ್ಯೆ ಬಂದಿದೆ ಅಂತ ನಮಗೆ ಹೇಗೆ ಗೊತ್ತಾಗ್ತದೆ ಅಂತಂದರೆ, ಸೊ ಮಹಿಳೆಯರಿಗೆ ಏನಾಗ್ತದೆ, ಕೆಲವರಿಗೆ ಅನಿಯಮಿತ ಮುಟ್ಟಾಗುವಂಥದ್ದು, ಮತ್ತು ಕೆಲವರಿಗೆ ಕೈಕಾಲು ತುಂಬ ನೋವು ಬರುವಂಥದ್ದು, ಸೊ ಇನ್ನು ಕೆಲವರಿಗೆ ಜಾಸ್ತಿ ರಕ್ತಸ್ರಾವವಾಗುವಂಥದ್ದು, ಕೆಲವರಿಗೆ ಬಿಳಿ ಮುಟ್ಟು ಅಂತ ಹೇಳ್ತಾರೆ, ಸೊ ಬಿಳಿ ಸ್ರಾವ ಹೋಗುವಂಥದ್ದು, ಮತ್ತು ಆಮೇಲೆ ಅವರಿಗೆ ಕೆಲವರಿಗೆ ವಾಮಿಟ್ ಆಗ್ತಕ್ಕಂಥದ್ದು, ಕೆಲವರಿಗೆ ಏನಾಗ್ತದೆ ವಾಕರಿಕೆ ಬಂದಂಗೆ ಆಗುವಂಥದ್ದು, ಈ ಥರದ್ದು ಸುಮಾರು ಲಕ್ಷಣಗಳು ಈ ನಮ್ಮ ಮಹಿಳೆಯರಲ್ಲಿ ಬಂದಾಗ ಏನಾಗ್ತದೆ, ಗರ್ಭದಲ್ಲಿ ಏನೋ ಸಮಸ್ಯೆ ಇದೆ ಅಂತ ನಾವು ತಿಳ್ಕೊಬೋದು. ಸೊ ಈ ಗರ್ಭದಲ್ಲಿ ಸಮಸ್ಯೆ ಇದ್ದಾಗ ಏನಾಗ್ತದೆ ಅಂತಂದರೆ ಸುಮಾರು ಜನ ತಮ್ಮ ಶಾರೀರಿಕ ಶಕ್ತಿಯನ್ನು ಕಳ್ಕೊಂತಾರೆ, ಜೊತೆಗೆ ಮಕ್ಕಳಾಗ್ತಕ್ಕಂತಹ ಸ್ಥಿತಿಯಿಂದನೂ ಕೂಡ ಅವರು ಬಳಲ್ತಾರೆ, ಆಗಲ್ಲ ಮಕ್ಕಳು. ಸುಮಾರು ಈ ಥರದ್ದು ಗರ್ಭದಲ್ಲಿ ಸಮಸ್ಯೆ ಇದ್ದಾಗ ಏನಾಗ್ತದೆ, ಬಂಜೆತನ ಉಂಟಾಗ್ತಕ್ಕಂಥದ್ದು ಇರ್ತದೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಗರ್ಭವನ್ನು ಚೆನ್ನಾಗಿಟ್ಕೋಬೇಕು ಅಂತಂದರೆ ಮತ್ತೆ ಮುಂದಿನ ಪೀಳಿಗೆ ನಮ್ಮ ದೇಶದಲ್ಲಿ ಜನನಿ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯೇಶಿ ಅಂತ ಹೇಳ್ತಾರೆ. ಅಂದರೆ ಜನ್ಮ ಕೊಟ್ಟ ತಾಯಿ ಮತ್ತು ಜನ್ಮಭೂಮಿ ಇವು ಸ್ವರ್ಗಕ್ಕಿಂತ ಮಿಗಿಲಾದ್ದು ಅಂತ ಹೇಳ್ತಾರೆ. ಸೊ ಹೀಗಾಗಿ ಈ ಒಂದು ತಾಯಂದ್ರಲ್ಲಿ ನಮಗೆ ಜನ್ಮ ಕೊಡುವಂಥದ್ದು ಅಂದರೆ ಮುಂದಿನ ಭಾರತದ ಒಂದು ಪೀಳಿಗೆಗೆ ಉತ್ತಮವಾದಂತಹ ಮಕ್ಕಳನ್ನು ಕೊಡ್ತಕ್ಕಂಥ ಆ ತಾಯಿಯ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಅವ್ರು ಯಾವ ರೀತಿ ಜೀವನ ಪದ್ಧತಿಯನ್ನು ರೂಢಿಸ್ಕೋಬೇಕು ಮತ್ತು ಯಾವ ರೀತಿ ಮನೆ ಮದ್ದುಗಳನ್ನು ಮಾಡ್ತಾ ಮಾಡ್ಕೋಬೇಕು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನೋಡ್ಕೊಳ್ಳೋಣ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಗರ್ಭದಲ್ಲಿ ಸಮಸ್ಯೆಗಳು ಬರಬಾರ್ದು ಅಂತಂದರೆ ಒಂದು ರಕ್ತಹೀನತೆ ಆಗದೆ ಇರೋ ಥರ ನೋಡ್ಕೋಬೇಕು, ಎರಡನೇದು ಪಿತ್ತ ಜಾಸ್ತಿ ಆಗದೆ ಇರೋ ಥರ ನೋಡ್ಕೋಬೇಕು. ಸೊ ರಕ್ತಹೀನತೆಯಿಂದ ಈ ಒಂದು ಕಾಯಿಲೆ ಬರ್ತದಲ್ವ, ಸೊ ಹಾಗೆ ನಾವು ಬೇರೆ ಬೇರೆ ಕಾರಣಗಳನ್ನು ನೋಡ್ಕೊಂಡಿವಿ ನೋಡ್ಕೊಂಡಿದ್ದೀವಿ, ಅದನ್ನು ಕೂಡ ಸರಿ ಮಾಡಿಕೊಂಡು ರಕ್ತಹೀನತೆ ಬಹಳ ಮುಖ್ಯವಾಗಿ ಆಗದೆ ಇರೋ ಥರ ನೋಡಿಕೊಂಡು ಪಿತ್ತವನ್ನು ಜಾಸ್ತಿ ಆಗದೆ ಇರೋ ಥರ ನೋಡ್ಕೋಬೇಕು. ಸೊ ಪಿತ್ತ ಜಾಸ್ತಿ ಆದಾಗ ಏನಾಗ್ತದೆ, ಕೆಲವ್ರಿಗೆ ಈ ಗರ್ಭದಲ್ಲಿ ಗುಳ್ಳೆಗಳಾಗುವಂಥದ್ದು, ಗಡ್ಡೆಗಳಾಗುವಂಥದ್ದು ಆಗ್ತದೆ. ಸೊ ಹೀಗಾಗಿ ಪಿತ್ತವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ರಕ್ತವನ್ನು ಸಮಸ್ಥಿತಿಯಲ್ಲಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಮಸ್ಯೆಗಳು ಬರೋದಿಲ್ಲ. ಸೊ ರಕ್ತ ತುಂಬ ಚೆನ್ನಾಗಿ ಇಟ್ಕೋಬೇಕಂತಂದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕು, ಬೆಳಿಗ್ಗೆ ಒಂದು ಒಳ್ಳೆ ಊಟ ಮಾಡಬೇಕು. ಸೊ ಏನಾಗಿದೆ ನಮ್ಮ ದೇಶದಲ್ಲಿ ಅಂತಂದರೆ ಇವತ್ತು ನಾಷ್ಟಾ ಸಂಸ್ಕೃತಿ ಬಂದ್ಬಿಟ್ಟಿದೆ. ಸುಮಾರು ಒಂದು ಐವತ್ತು ವರ್ಷದ ಕೆಳಗಡೆ ಯಾರ ಮನೆಯಲ್ಲೂ ಕೂಡ ನಾಷ್ಟ ಮಾಡ್ತಾ ಇರಲಿಲ್ಲ. ಸೊ ಒಂದು ಒಳ್ಳೆ ಊಟ ಮಾಡ್ತಾ ಇದ್ರು. ಸೊ ಬೆಳಗಿನ ಊಟ ಮಹಾರಾಜನ್ ಥರ ಇರಬೇಕು, ಮಧ್ಯಾಹ್ನ ಮೀಡಿಯಂ ಆಗಿರಬೇಕು, ಮತ್ತು ರಾತ್ರಿ ಭಿಕ್ಷುಕನ್ ಥರ ಇರಬೇಕು ಮತ್ತು ಬೇಗ ಮಾಡ್ಬೇಕಂತ ನಮ್ಮ ಆಯುರ್ವೇದ ಹೇಳ್ತದೆ. ಸೊ ಇವತ್ತು ನಮ್ಮ ಬದಲಾದ ಒಂದು ಜೀವನ ಪದ್ಧತಿಯಲ್ಲಿ ಏನಾಗಿದೆ, ಬೆಳಗ್ಗೆ ನಾವು ಸ್ವಲ್ಪ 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 ತಿಂತಾ ಇದ್ದೀವಿ. ಸೊ ಬೆಳಗ್ಗೆ ನಮಗೆ ಜಠರದಲ್ಲಿ ಅಗ್ನಿ ತುಂಬ ಚೆನ್ನಾಗಿರುತ್ತೆ. ಸೊ ಆ ದೃಷ್ಟಿಯಿಂದ ನಾವು ತುಂಬ ಒಳ್ಳೆ ಊಟ ಮಾಡಿದಾಗ ಏನಾಗ್ತದೆ, ದಿನಕ್ಕೆ ಎಷ್ಟು ಬೇಕು ನಮಗೆ ಕೆಲಸ ಮಾಡೋಕ್ಕೆ ಅಷ್ಟು ಒಂದು ಶಕ್ತಿನ ಒಂದು ಕೊಡುವಂಥ ಒಂದು ಆಹಾರವನ್ನು ನಾವು ಊಟ ಮಾಡಬೇಕು. ಸೊ ಇವತ್ತು ನಾವು ಅದನ್ನು ಮಾಡ್ತಾ ಇಲ್ಲ. ಸೊ ಆವಾಗ ನಮ್ಮ ಶರೀರ ಆಹಾರ ಕೇಳ್ತದೆ, ನಾವು ತಿಂದಾಗ ಕಡಿಮೆ ತಿಂದಾಗ ಏನಾಗ್ತದೆ, ಇದು ವಿರುದ್ಧ ಜೀವನ ಆಗ್ತದೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಥರದ್ದು ಕೆಲವು ತಪ್ಪುಗಳನ್ನು ಸರಿ ಮಾಡಿಕೊಂಡು ಬೆಳಗ್ಗೆ ನಾವು ಒಂದು ಒಳ್ಳೆ ಊಟ ಮಾಡಿಕೊಂಡು ಅದು ಒಂದು ಎಂಟೂವರೆ ಆ ಒಂದು ಸಮಯದಲ್ಲಿ ಮಾಡಿದ್ರೆ ತುಂಬ ಉತ್ತಮ. ಸೊ ಕೆಲವು ಮಹಿಳೆಯರು ಏನು ಮಾಡ್ತಾರೆ, ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಊಟ ಮಾಡುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಸೊ ಅದೆಲ್ಲ ತಪ್ಪು. ಅದೆಲ್ಲ ಸರಿ ಮಾಡಿಕೊಂಡು ನಾವು ಶರೀರದಲ್ಲಿ ಪೋಷಕಾಂಶ ಭರಿತವಾದಂಥ ಆಹಾರ ಊಟ ಮಾಡಿಕೊಂಡು ರಕ್ತವನ್ನು ಚೆನ್ನಾಗಿ ಇಟ್ಕೋಬೇಕು. ಹಾಗೆಯೇ ಪಿತ್ತ ಜಾಸ್ತಿ ಆಗದೆ ಇರೋ ಥರ ನೋಡ್ಕೋಬೇಕು.